ಮುಖ್ಯಮಂತ್ರಿ siddaramaiah ವಿರುದ್ಧ ಅಪಪ್ರಚಾರ ಆರೋಪ, ಸಿಎಂ ವಿರುದ್ಧ ಟ್ವೀಟ್ ಮಾಡಿದ್ದ pandu ವಿರುದ್ಧ ಕಾಂಗ್ರೆಸ್ ಈಗ ದೂರನ್ನ ಕೊಟ್ಟಿದೆ. chikkamagaluru ಇನಲ್ಲಿ cyber crime ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ನೋಡಿ, siddaramaiah ವಿರುದ್ಧ ಅಪಪ್ರಚಾರ ಆಗ್ತಾ ಇದೆ. ನಕಲಿ ಪತ್ರಿಕೆಯ ಸುದ್ದಿಯನ್ನ ಟ್ವಿಟರ್ಗೆ ಹಾಕಿ ಅಪಪ್ರಚಾರವನ್ನ ಮಾಡಲಾಗಿತ್ತು. ಮುಸ್ಲಿಮರ ಓಟ್ ಅಷ್ಟೇ ಸಾಕು ನಮಗೆ, ಹಿಂದೂಗಳ ಓಟ್ ಬೇಡ ಅಂತ ಹೀಗೆ ಸಾಕಷ್ಟು ರೀತಿಯಾದಂಥ ಕೆಲವೊಂದಿಷ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಲಾಗಿತ್ತು. ಟ್ವಿಟರ್ ಮೂಲಕ ಅಪಪ್ರಚಾರ ಮಾಡಿದ್ದಾರೆ ಅನ್ನುವಂಥ ಆರೋಪ. chikkamagaluru ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣ ಘಟಕ ಈಗ ದೂರನ್ನು ನೀಡಿದೆ. ಸುಳ್ಳು ಸುದ್ದಿ ಹರಡಿಸುತ್ತಿರುವವರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಆ ಕಂಪ್ಲೇಂಟ್ ಕಾಪಿ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣಗಳಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಅಪಪ್ರಚಾರ ಮಾಡಿರುವ ಬಗ್ಗೆ ನೋಡಿ, pandu ಅಂಥೇಳಿ ಅವರ ಮೇಲ್ ಐ ಡಿಯನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣ ಘಟಕ ಇದು ಚಿಕ್ಕಮಗಳೂರದು. ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಮೋದಿ ಕಾ ಪರಿವಾರ್ ಅಂಥೇಳಿ ನೋಡಿ, ಈಗ pandu ಅಂಥೇಳಿ ಮೋದಿ ಕಾ ಪರಿವಾರ್ ಆ ಒಂದು ಅಕೌಂಟಿಂದ ಅದು ಸುದ್ದಿ ಬಿತ್ತರ ಆಗಿತ್ತು ಎಲ್ಲ ಕಡೆ. ಬಿತ್ತರ ಅಂತಂದರೆ ಟ್ವಿಟರ್ನಲ್ಲಿ ಶೇರ್ ಆಗಿತ್ತು ಅವ್ರ ಹೆಸರಿನಲ್ಲಿ. ಅವರ ವಿರುದ್ಧ ಈಗ ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಳಿ ಅಂತ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣ ಘಟಕ chikkamagaluru ಅವರು ದೂರನ್ನು ಕೊಟ್ಟಿದ್ದಾರೆ. siddaramaiah ನವರು ಕೂಡ ಇದರ ಬಗ್ಗೆ ರಿಯಾಕ್ಟ್ ಮಾಡಿ ಕಿಡಿಕಾರಿದ್ರು. ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ತೇವೆ, ಅಂಥ ಮಾಧ್ಯಮಗಳನ್ನು ಹಿಡಿತದಲ್ಲಿ, ಅಂದರೆ ಅಫಿಷಿಯಲ್ ಅಲ್ಲ, ನಕಲಿ ನಕಲಿ ಫೇಕ್ ಅಕೌಂಟನ್ನು ಓಪನ್ ಮಾಡಿ ಅಲ್ಲಿ ಟ್ವೀಟನ್ನು ಮಾಡಲಾಗಿತ್ತು. siddaramaiah ನವರ ವಿರುದ್ಧ ಅವಹೇಳನಕಾರಿ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಓಟ್ ಸಾಕು ಅಂತ ಹೇಳಿದ್ದ ಒಂದು ಹೇಳಿಕೆ ವಿಚಾರವಾಗಿ ಮತ್ತಷ್ಟು ಮಾಹಿತಿ ರಾಜ್ಕುಮಾರ್ ಇರ್ತಾರೆ. ರಾಜ್ಕುಮಾರ್, ಈಗ ಈ siddaramaiah ವಿರುದ್ಧ ಅಪಪ್ರಚಾರ ಸುದ್ದಿಗಳ ಬಗ್ಗೆ ಸಾಕಷ್ಟು ರೀತಿ ಚರ್ಚೆಗಳಾಗ್ತಾ ಇದೆ, ಕಡಿವಾಣ ಹಾಕಬೇಕು ಅಂಥವರ ವಿರುದ್ಧ ಅಂತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ?
ಖಂಡಿತವಾಗ್ಲೂ ಪ್ರಭು, ಏನು ಅಂತ ಹೇಳಿದ್ರೆ, ಏನು ಕಳೆದ ಎರಡ್ ಮೂರು ದಿನಗಳಿಂದ ಟ್ವಿಟರ್ ಖಾತೆಯಲ್ಲಿ CM Siddaramaiah ವಿರುದ್ಧ ಅಪಪ್ರಚಾರದ ಆರೋಪ ಗಂಭೀರವಾಗಿ ಕೇಳಿ ಬರ್ತಾ ಇರುವಂತದ್ದು. ಏನು ಈ ಟ್ವೀಟ್ ಮಾಡಿದಂತಹ pandu ವಿರುದ್ಧ ಈಗ ಕಾಂಗ್ರೆಸ್ ದೂರು ನೀಡಲು ಮುಂದಾಗಿರುವಂತದ್ದು, ಅಲ್ಲದೆ ದೂರು ಕೂಡ ಈಗ ದಾಖಲು ಮಾಡಿರುವಂತದ್ದು. ಪ್ರಮುಖವಾಗಿ ಚಿಕ್ಕಮಗಳೂರಿನ cyber crime ಪೊಲೀಸರಿಗೆ ಏನು ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣ ವಿಭಾಗ ಈಗ ಕ್ರೈಮ್ ಅನ್ನು ಏನು ದೂರನ್ನು ಸಹ ದಾಖಲು ಮಾಡಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಏನೆಲ್ಲ ಅಂಶಗಳನ್ನ ದಾಖಲು ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಓಟು ನಮಗೆ ಬೇಡ, ಆ ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗಿ ಹುಟ್ಟಲು ನಾನು ಬಯಸ್ತೇನೆ, ಮುಸ್ಲಿಂ ಓಲೈಕೆ ಕುರಿತು ಬಿಜೆಪಿಗರ ಟೀಕೆಗೆ ಏನು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಮುಸ್ಲಿಂ ಪರ ಸಿಎಂ ಹೇಳಿಕೆ ನೀಡಿರುವಂತೆ ಏನು ಅಪಪ್ರಚಾರವನ್ನ ಮಾಡಿ ಈ ಏನು ಕೆಲ ಪೋಸ್ಟರ್ಗಳನ್ನು ವೈರಲ್ ಮಾಡಲಾಗಿತ್ತು. ನಕಲಿ ಪತ್ರಿಕೆ ಸುದ್ದಿಯನ್ನು ಟ್ವಿಟರ್ಗೆ ಹಾಕಿ ಅಪಪ್ರಚಾರದ ಮಾಡಿರುವ ಆರೋಪವನ್ನು ಸಹ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿರುವಂತಹ chikkamagaluru ಜಿಲ್ಲಾ ಕಾಂಗ್ರೆಸ್ನ ಸಾಮಾಜಿಕ ಜಾಲತಾಣ ಘಟಕ ಏನು cyber crime ಠಾಣೆಗೆ ಭೇಟಿ ನೀಡಿ ಪ್ರಕರಣವನ್ನು ಸಹ ದಾಖಲು ಮಾಡಿರುವಂತದ್ದು. ಅಪಪ್ರಚಾರ ಮಾಡುತ್ತಿರುವುದರ ವಿರುದ್ಧ ಸೂಕ್ತ ಕ್ರಮ ಕೂಡಲೇ ತೆಗೆದುಕೊಳ್ಬೇಕು, ಅಲ್ಲದೆ ಸುಳ್ಳು ಸುದ್ದಿ ಹರಡಿಸ್ತಾ ಇರುವವರ ವಿರುದ್ಧ ಕೂಡ ಕ್ರಮ ಆಗ್ಲೇಬೇಕು ಎಂಬ ಮಾತನ್ನು ಸಹ ಹೇಳಿರುವಂತದ್ದು. ಅಲ್ಲದೆ ಒಂದು ವೇಳೆ ಇದೇ ಕಾಂಗ್ರೆಸ್ ಮಾಡಿದ್ದಿದ್ರೆ ಪೊಲೀಸರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ರು.
Okay,
ಆದ್ರೆ ಈಗ ಇದು ಬಿಜೆಪಿ ಅವರು ಮಾಡಿರೋದು ಎಂಬ ಏನು ಆರೋಪಗಳು ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಕೂಡಲೇ ನೀವು ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಂಡು ಅಂತ ವ್ಯಕ್ತಿಗಳನ್ನು ಬಂಧನ ಮಾಡಿ ನಮ್ಗೆ ನ್ಯಾಯ ಒದಗಿಸಬೇಕು ಎಂಬ ಮಾತುಗಳನ್ನ ಸಹ ಇವರು ಹೇಳ್ತಾ ಇರುವಂತದ್ದು. ಪ್ರಭು.
Thank you Rajkumar ತಮ್ಮೆಲ್ಲ ಮಾಹಿತಿಗಾಗಿ.